ನಮಸ್ತೆ ಎಲ್ರಿಗೂ, ನಾನು Veena ಹೇಮತ್ಕರ್. ಇವತ್ತಿನ ವಿಡಿಯೋದಲ್ಲಿ ಥಂಬ್ಲೈನ್ ನೋಡಿರಬೇಕು ನೀವು, ಏನು ಅಂತ ಗೊತ್ತಾಗಿರಬೇಕು. ಹಾಗೆ ನಾನು ಇವತ್ತು ಚಪಾತಿ ಹಾಗೆ ಗೋರಿಕಾಯಿ ಪಲ್ಯವನ್ನು ರುಚಿ ರುಚಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಅಂತ ನೋಡೋಣ. ಉಬ್ಬುತ್ತಾ ಇದೆ ನಮ್ಮ ಚಪಾತಿ, ನೋಡಿ ಹೇಗೆ ಚೆನ್ನಾಗಿ ಬಂದಿದೆ ನಮ್ಮ ಚಪಾತಿ, ಸ್ಮೂತಾಗಿರುತ್ತೆ. ಹಾಗೆ ನನ್ನ ಮಗನಿಗೆ ಬೆಣ್ಣೆ ಅಂದರೆ ಇಷ್ಟ, ಬೆಣ್ಣೆ ಸಹ ಹಾಕ್ಬಿಟ್ಟು ಅದನ್ನು ತುಂಬ ಇಷ್ಟಪಡ್ತಾನೆ. ಅದಕ್ಕೆ ಬೆಣ್ಣೆ ಸಹ ಹಾಕ್ಬಿಟ್ಟು ಚಪಾತಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಟಿಪ್ಸ್ ನಿಮಗೆ ಕೊಡ್ತಾ ಇದ್ದೀನಿ. ಟಿಪ್ಸ್ ಏನಪ್ಪ ಅಂದರೆ, ನಾವು ತವಾ ಇಡ್ತೀವಲ್ವ, ತವಾ ಎಲ್ಲ ಕಪ್ಪಗಾಗಿಬಿಡುತ್ತೆ. ನಾವು ಜಾಸ್ತಿ ಯೂಸ್ ಮಾಡಿ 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 ಎಕ್ಸ್ಟ್ರಾ ಕಪ್ಪಗೆಲ್ಲ ಬಂದುಬಿಡುತ್ತೆ. ಅದನ್ನು ಹೇಗೆ ತೆಗಿಬೇಕಂದ್ರೆ, ಪುಡಿ ಉಪ್ಪು ಇರುತ್ತಲ್ವ, ಪುಡಿ ಉಪ್ಪುನ ಕಾದಿರೋ ತವಕ್ಕೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಅದನ್ನೇ ಬಿಸಿ ಮಾಡಲು ಬಿಡಬೇಕು. ಆಗ ಅದನ್ನು ಅದರಲ್ಲಿರೋ ಬ್ಲ್ಯಾಕ್ ಎಲ್ಲ ಇರುತ್ತಲ್ವ, ಅದೆಲ್ಲ ಬಂದುಬಿಡುತ್ತೆ. ಆಗ ನಮ್ಮ ಚಪಾತಿ ಸಹ ಕಪ್ಪಗೆ ಆಗೋದಿಲ್ಲ, ತುಂಬ ಚೆನ್ನಾಗಿ ನಮ್ಮ ಚಪಾತಿ ಸಹ ಬರುತ್ತೆ. ನೋಡಿ ಯಾವ ರೀತಿ ಬರ್ತಾಯಿದೆ ಅಂತ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಎಲ್ಲರ ಪ್ರೋತ್ಸಾಹ ಬೇಕಾಗಿದೆ. ದಯವಿಟ್ಟು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಹಾಕ್ಕೊಳ್ಳಿ. ಹಾಗೆ ನೋಡ್ತಾ ಇರೋರಿಗೂ ತುಂಬಾ thank you. ಹಾಗೆ ಗೋರಿಕಾಯಿ ಪಲ್ಯ ಹೇಗೆ ಅಂತ ನೋಡೋಣ. ನಾನು ಮೊದಲಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಳೆದು ಇಟ್ಕೊಂಡು ಬೇಯಿಸೋಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ವಿಷಲ್ ಹಾಕೋ ಗಂಟ ಅದನ್ನು ನೀರೆಲ್ಲ ತೊಗೊಂಬಿಟ್ಟು ಈ ಥರ ಸಪ್ರೇಟ್ ಮಾಡ್ಕೊಳ್ಳಿ. ನೀರು ಸಪ್ರೇಟ್ ಬಿಟ್ಬಿಟ್ಟು ಈ ಥರ ಎಲ್ಲ ಚೆನ್ನಾಗಿ ಸಪ್ರೇಟ್ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಹಾರಲು ಬಿಟ್ಕೊಳ್ಳಿ. ಇದು ಟೇಸ್ಟಿಯಾಗಿರುತ್ತೆ, ಮಕ್ಕಳು ಸಹ ತುಂಬ ಚೆನ್ನಾಗಿರುತ್ತೆ, ಲಂಚ್ ಬಾಕ್ಸ್ಗೂ ಸಹ ರುಚಿಯಾಗಿರುತ್ತೆ. ನಾನು ಏನಪ್ಪ ತೊಗೊಂಡಿದ್ದೀನಿ ಒಗ್ಗರಣೆಗೆ ಅಂದರೆ, ಸಾಸಿವೆ ಸ್ವಲ್ಪ, ಈರುಳ್ಳಿ ದಪ್ಪ ಈರುಳ್ಳಿ 2, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ 6, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟೆಲ್ಲವನ್ನು ತೊಗೊಂಡಿದ್ದೀನಿ. ಹಾಗೆ ಗೋರಿಕಾಯಿ ನಾನು ಆರಲು ಬಿಟ್ಟಿದ್ದೀನಿ. ಬನ್ನಿ ಹೇಗೆ ಅಂತ ಮಾಡೋಣ. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಕಾಯ್ತಾ ಇದೆ ನಮ್ಮ ಕುಕ್ಕರು. ಸ್ವಲ್ಪ ಕಾದಾದಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಒಂದು 4 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಕಾದಾದಮೇಲೆ ನಾವು ಸಾಸಿವೆಯನ್ನು ಹಾಕ್ಕೊಳ್ಳೋಣ ಫಸ್ಟ್ಗೆ.
ಸಾಸಿವೆ ಚಿಟಪಟ ಚಿಟಪಟ ಅಂತ ಹೇಳಬೇಕು. ಹಾಗಾದಮೇಲೆ ನಮ್ಮ ಕರ್ಬೇವಿನ ಸೊಪ್ಪು ಹಾಕೋಣ. ಕರ್ಬೇವಿನ ಸೊಪ್ಪು ರುಚಿ ಕೊಡುತ್ತೆ ತುಂಬ. ಇದು ಕೂದಲಿಗೆಲ್ಲ ತುಂಬಾ ಒಳ್ಳೆಯದು ಕರ್ಬೇವಿನ ಸೊಪ್ಪು. ನಾನು ಎಲ್ಲ ಪಲ್ಯಕ್ಕೂ ಹಾಕ್ತಾಯಿರ್ತೀನಿ ಕರ್ಬೇವಿನ ಸೊಪ್ಪು. ತುಂಬ ರುಚಿ ಸಹ ಕೊಡುತ್ತೆ, ಹಾಗೆ ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಈ ಪಲ್ಯನೂ ಅಷ್ಟೇ ತುಂಬ ಆರೋಗ್ಯಕರವಾಗಿರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ, ಈ ಥರ ಮಾಡಿ ನೋಡಿ. ಬಿಗಿನರ್ಸ್ ಇರ್ತಾರಲ್ವ, ಅವ್ರಿಗೆ ತುಂಬ ಯೂಸ್ಫುಲ್ ಆಗಿದೆ. ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಹಾಗೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಒಂದೊಂದು ಸ್ಪೂನು ತೊಗೊಂಡಿದ್ದೀನಿ ನಾನು ಕಡಲೆಬೇಳೆನೂ ಹಾಗೆ ಉದ್ದಿನಬೇಳೆನೂ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಕೆಂಪಗಾಗಬೇಕು, ಸಣ್ಣ ಹುರಿಯಲ್ಲಿ ಸ್ವಲ್ಪ ತಗೊಳ್ಳಿ. ಹಾಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಯಾವಾಗಲೂ ಮೆಣಸಿನ್ಕಾಯಿ ಹಾಕುವಾಗ ನಾವು ಈ ಥರ ಉದ್ದವಾಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋದ್ರಿಂದ ಅವ್ರಿಗೆ ಬಾಯಲ್ಲಿ ಸಿಗಲ್ಲ. ಅದಕ್ಕೆ ನಾನು ಈ ಥರ ಉದ್ದವಾಗಿ ಮೆಣಸಿನ್ಕಾಯನ್ನು ಕಟ್ ಮಾಡಿಕೊಂಡು ಹಾಕ್ಕೊತೀನಿ. ಹಾಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಆ ಮೆಣಸಿನ್ಕಾಯಿ ಇರುತ್ತಲ್ವ, ಸೈಡಲ್ಲಿ ಇಟ್ಬಿಟ್ಟು ನಾವು ಆ ಬಾಕ್ಸ್ ಕಟ್ಟೋಕ್ಕೆಲ್ಲ ಈಸಿ ಆಗುತ್ತೆ, ಅವ್ರಿಗೂ ಬಾಯಲ್ಲಿ ಸಿಗಲ್ಲ. ಖಾರ ಇದ್ದರೆ ಮಕ್ಕಳು ತಿನ್ನಲ್ಲ ಅಲ್ವಾ, ಅದಕ್ಕೆ ಆ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ಕೆಂಪುಗೆ ಆಗಬೇಕು. ನಮ್ಮ ಒಗ್ಗರಣೆ ಹಾಕಿರ್ತೀವಲ್ಲ, ಎಲ್ಲ ಸ್ವಲ್ಪ ಈರುಳ್ಳಿ ಸ್ವಲ್ಪ ಕೆಂಪಗೆ ಆಗಬೇಕು ಚೆನ್ನಾಗಿ. ಅದು ಒಂದು ಗೋಲ್ಡನ್ ಕಲರ್ ಬಿಡುತ್ತೆ ಅದು. ಆದಮೇಲೆ ಕಲರ್ ಬಿಟ್ಮೇಲೆ ಸ್ವಲ್ಪ ಉಪ್ಪನ್ನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರ್ತೀವಿ. ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನು. ನಾನು ಬೇಯಿಸ್ಕೊಳ್ಳುವಾಗ, ಗೋರಿಕಾಯಿ ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೆ. ನೀವು ಸಹ ಉಪ್ಪನ್ನು ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ. ಕಡಿಮೆ ಆದರೆ ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ಕೊಬೋದು. ಆಮೇಲೆ ನಾನು ಮೊದಲಿಗೆ ತೆಗೆದಿಟ್ಕೊಂಡ ಗೋರಿಕಾಯನ್ನು ಹಾಕ್ತಾಯಿದ್ದೀನಿ. ಈ ಥರ ಗೋರಿಕಾಯಿ ಎಲ್ಲವನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಶಿನ ಹಾಕಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ತೆಂಗಿನಕಾಯಿ ತುರಿ ಹಾಕೋದ್ರಿಂದ. ನಮ್ಮ ಒಂದು ಪಲ್ಯಕ್ಕೆ ಒಂದು ಹೈಲೈಟೇ ಇರ್ಬೋದು. ತುಂಬ ರುಚಿಯಾಗಿ ಇರುತ್ತೆ. ನೋಡಿ, ನಮ್ಮ ಗೋರಿಕಾಯಿ ಪಲ್ಯನೂ ರೆಡಿ, ಹಾಗೆ ಚಪಾತಿನೂ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. Thank you so much ಎಲ್ರಿಗೂ ಇಷ್ಟೊತ್ತು ನೋಡಿದ್ದಕ್ಕಾಗಿ.